ಪ್ರಿಯ ವೀಕ್ಷಕರೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋ ಪಾಠದಲ್ಲಿ ಏಳನೇ ತರಗತಿ ಗಣಿತ ಅಧ್ಯಾಯ ನಾಲ್ಕರಲ್ಲಿ ಸರಳ ಸಮೀಕರಣಗಳು ಸರಳ ಸಮೀಕರಣಗಳು ಅಂತಕ್ಕಂಥ ಪಾಠವನ್ನ ಕಲಿಯೋಣ. ಇದರಲ್ಲಿ ಹಿಂದಿನ ಕ್ಲಾಸ್ನಲ್ಲಿ ಸಮೀಕರಣಗಳನ್ನ ರೂಪುಗೊಳಿಸೋದ್ರ ಬಗ್ಗೆ ಕಲ್ತಿದ್ವಿ. ಸೊ ಇವತ್ತು ಆ ಸಮೀಕರಣಗಳು ಇನ್ನಷ್ಟು ತಿಳ್ಕೊಳ್ಳೋಣ. ಸೊ ಇಲ್ಲಿ ಸರಳ ಸಮೀಕರಣ ಹೌದು ಅಥವಾ ಅಲ್ಲ ಅಂತ ಹೇಳ್ಬೇಕು ನಮಗೆ. ಓಕೆ, ಈಗ ನಾನೊಂದು ಸಮೀಕರಣವನ್ನು ಇಲ್ಲಿ ಕೊಟ್ಟಿದ್ದೀನಿ ಚಾರ್ಟು. ಇಲ್ಲಿ ಹೌದು ಅಥವಾ ಅಲ್ಲ ಅಂತ ಹೇಳ್ಬೇಕು. ಸರಿ, ಇಲ್ಲಿ ಆ ಹಾ ಇಲ್ಲಿ x plus three equal to zero ಅಂತ ಹೇಳಿದೆ. ಎಕ್ಸ್ ನ ಬೆಲೆಯಲ್ಲಿ ಅಂದ್ರೆ ನೋಡಿ, ಎಕ್ಸ್ ಪ್ಲಸ್ ತ್ರೀ ಅಂತ ಐತಿಲ್ಲ, ಎಕ್ಸ್ ಬೆಲೆ ನಾನು ಮೂರು ಅಂತ ತುಂಬಿದ್ರೆ ಪ್ಲಸ್ ಮೂರು ಈಕ್ವಲ್ ಟು ಜೀರೋ ಅಂತ ಐತಿ. So R H S three plus three equal to zero ಆಗತ್ತಾ? ಇಲ್ಲ, ಆರ್ ಆಗತ್ತೆ. ಸೊ ಹಂಗಾರೆ ಇದು ಸಮೀಕರಣ ಅಲ್ಲ ಅಂತ ಹೇಳ್ಬೇಕು. ಎರಡು ಕಡೆ ಜೀರೋ ಬರ್ಬೇಕು, ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಎರಡು ಕಡೆ ಜೀರೋ ಬರ್ಬೇಕು ಅಲ್ವಾ? ಹಂಗಾರೆ ಇದು ಸಮೀಕರಣ ಅಲ್ಲ. ಸರಿ, ಹಾಗಾದ್ರೆ ಇಲ್ಲಿ ಎಕ್ಸ್ ಈಕ್ವಲ್ ಟು ಜೀರೋ ಅಂತ ಹೇಳಿದಾನೆ ನೋಡ್ರಿ. ಎಕ್ಸ್ ಬೆಲೆ ಜೀರೋ ತುಂಬಿ ಪ್ಲಸ್ ಮೂರು ಅಂತಂದ್ರೆ ಈಕ್ವಲ್ ಟು ಸೊನ್ನೆ ಅಂತ ಹೇಳಿದಾನೆ. ಅಂದ್ರೆ ಏನಾಯ್ತು ಇದು? ತ್ರೀ ಈಕ್ವಲ್ ಟು ಸೊನ್ನೆ ಆಯ್ತು. ಸೊ ಎರಡು ಡಸ್ not equal. Okay, ಹಂಗಾರ ಅಲ್ಲ ಅಂತ ಹೇಳ್ತೀವಿ. ಅದೇ ರೀತಿ x equal to minus three ತುಂಬೋಣ, ಮೈನಸ್ ತ್ರೀ ತುಂಬೋಣ. Okay, plus three equal to zero. ಹಂಗಾರೆ ಏನಾಯ್ತು? ಈ ಮೈನಸ್ ಮೈನಸ್ ಮೂರು ಮತ್ತೆ ಪ್ಲಸ್ ಮೂರು ಎರಡು ಗೆಟ್ ಗೆಟ್ ಕ್ಯಾನ್ಸಲ್ ಆಗಿ ಜೀರೋ ಈಕ್ವಲ್ ಟು ಜೀರೋ ಬಂತು. ಓಕೆನಾ? ಹಂಗಾರೆ ಏನಾಯ್ತು? ಹಂಗಾರೆ ಇದು ಸಮೀಕರಣ ಸರಿ ಆಯ್ತು, ಹೌದು ಅಂತ ಹೇಳ್ಬೇಕು. ಅದೇ ರೀತಿ ಇಲ್ಲಿ ಎಕ್ಸ್ ಮೈನಸ್ ಸೆವೆನ್ ಅಂತಿದೆ. ಆ ಎಕ್ಸ್ ಒಳಗ ಏಳು ಮೈನಸ್ ಏಳು, ಇದು ಪ್ಲಸ್, ಇದು sorry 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 minus ಏಳು ಮೈನಸ್ ಏಳು ಈಕ್ವಲ್ ಟು ಒಂದು ಅಂತಿದೆ. ಹಂಗಾರೆ ಈ ಎರಡು ಏಳರ ಏಳು ಹೋದ್ರೆ ಸೊನ್ನೆ ಈಕ್ವಲ್ ಟು ಒಂದಾಗತ್ತೆ. ಸೊ ಏಳರ ಏಳು ಕಳೆದ್ಬಿಟ್ರೆ ಇದು ಇದು ಗೆಟ್ ಕ್ಯಾನ್ಸಲ್ ಆಗಿ ಸೊನ್ನೆ ಆಗುತ್ತೆ. ಸೊ ಇವೆರಡು ಡಸ್ not equal to ಆಕತಿ, ಅಂದ್ರೆ ಸೊನ್ನೆ ಈಕ್ವಲ್ ಟು ಒಂದು ಆಗಲ್ಲ, not equal. So ಅದರಿಂದ ನೆಕ್ಸ್ಟ್ ಹೋಗೋಣ. ಎಕ್ಸ್ ಬೆಲೆ ಈ ಈ ಇಕ್ವೇಶನ್ ಒಳಗ ಈ ಇಕ್ವೇಶನ್ ಒಳಗ ಎಕ್ಸ್ ಬೆಲೆ ಎಂಟು ಅಂತ ತುಂಬೋಣ, ನೋಡೋಣ. ಎಂಟು ಮೈನಸ್ ಏಳು ಈಕ್ವಲ್ ಟು ಒನ್ ಆಗಬೇಕು. ಅಂದ್ರೆ ಎಂಟರಲ್ಲಿ ಏಳು ಕಳೆದ್ರೆ ಒಂದು ಈಕ್ವಲ್ ಟು ಒಂದು ಬರಬೇಕು. ಹಂಗಾರೆ ಇಕ್ವೇಶನ್ ಸರಿನಾ ಇದು? R H S equal to L H S, L H S equal to R H S ಆಯ್ತು. ಹಂಗಾರೆ ಆ ಸಮೀಕರಣ ಸರಿ, ಇದು ಮ್ಯಾಗಿಂದಲ್ಲ, ಇದು ಸರಿ, ಹೌದು ಅಂತ ಹೇಳ್ಬೇಕು. ಅದೇ ರೀತಿ ನೆಕ್ಸ್ಟ್ ಏನಿದೆ, Five x equal to twenty five ಇದೆ ಅಂತ ಹೇಳಿ. ಸೊ ಎಕ್ಸ್ ಬೆಲೆ ಸೊನ್ನೆ ತುಂಬಿದ್ರೆ ನೋಡೋಣ. ಎಕ್ಸ್ ಬೆಲೆ ಸೊನ್ನೆ ತುಂಬಿದ್ರೆ, ಎಕ್ಸ್ ಇದ್ದಲ್ಲಿ ಸೊನ್ನೆ ತುಂಬ್ತೇನೆ. ಎಕ್ಸ್ ಇಂಟು ಸೊನ್ನೆ ತುಂಬಿದ್ರ ಏನಾಗತ್ತೆ? ಇಪ್ಪತ್ತೈದು ಸರಿ ಆಗತ್ತಾ ಇದು? ಅಂದ್ರೆ ಐದು ಪೂಜೆ ಪೂಜಿ ಬರುತ್ತೆ ಮತ್ತು ಸೊನ್ನೆ ಈಕ್ವಲ್ ಟು ಟ್ವೆಂಟಿ ಫೈವ್ ಆಗುತ್ತೆ. ಸರಿ ಆಯ್ತಾ? ಆಗೋದಿಲ್ಲ, ಡಸ್ not equal ಆಕತಿ. ಹಂಗಾರ ಅಲ್ಲ, ಇಕ್ವೇಶನ್ ಅಲ್ಲ ಅಂತ ಹೇಳ್ಬೇಕು. ಅದೇ ರೀತಿ ಇಲ್ಲಿ ನೋಡ್ರಿ, ಮೈನಸ್ ಐದು ತುಂಬ್ತೇನೆ. ಹಂಗಾರೆ ಐದು ಇಂಟು ಬ್ರಾಕೆಟ್ ಮೈನಸ್ ಐದು ಎಕ್ಸ್ ಬೆಲೆ ತುಂಬಿತೀನ, ಈಕ್ವಲ್ ಟು ಟ್ವೆಂಟಿ ಫೈವ್ ಆಗಬೇಕು. ಅಥವಾ ಆರ್ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಇಪ್ಪತ್ತೈದು ಇಪ್ಪತ್ತೈದು ಬರಬೇಕು. ಹಂಗಾರೆ ಈಗೇನಾಯ್ತು? ಮೈನಸ್ ಇಪ್ಪತ್ತೈದು ಇಲ್ಲಿ ಇಪ್ಪತ್ತೈದು ಆತ ಒಳಗಿಂದ ಗುಣಿಸಿದ್ರಿ ಇದನ್ನ ಇಪ್ಪತ್ತೈದು ಈಕ್ವಲ್ ಟು ಇಪ್ಪತ್ತೈದು ಆಯ್ತು. ಎರಡು ಈಕ್ವಲ್ ಆದ್ವಾ? ಇಲ್ಲ, ಡಸ್ not equal. ಹಂಗಾರ ಇಕ್ವೇಶನ್ ಅಲ್ಲ, ಸಮೀಕರಣ ಅಲ್ಲ ಅಂತ ಹೇಳ್ಬೇಕು. ಅದೇ ರೀತಿ ಇಲ್ಲಿ ನೋಡ್ರಿ, ಐದು x equal to twenty five ನ ಎಕ್ಸ್ ಈಕ್ವಲ್ ಟು ಫೈವ್ ತುಂಬ್ತೇನೆ. ಅಂದ್ರ five into bracket five equal to twenty five. So ಹಂಗಾರ twenty five equal to twenty five ಆಕತಿ. ಸರಿನಾ? ಎರಡು ಸರಿ ಆದವಾ? ಸೊ ಹಂಗಾರ ಸಮೀಕರಣ ಹೌದು ಅಂತ ಹೇಳ್ತೇನೆ. ಅದೇ ರೀತಿ ಇಲ್ಲಿ m by three equal to two ಅಂತ ಹೇಳ್ತೇನೆ. ಎಂ ಎಂ ಬೆಲೆ ಮೈನಸ್ ಸಿಕ್ಸ್ ಹಾಕ್ತಾನೆ. ಎಂ ಬೆಲೆ minus six divided by three equal to two ಅಂತ ಐತಿ, ಟೂ ಬರೀತೀನಿ. ಸೊ ಇವಾಗ ಮೂರು ಒಂದೇ ಮೂರು ಎರಡ್ಲೆ. ಸೊ ಹಂಗಾರ ಮೈನಸ್ ಎರಡು ಈಕ್ವಲ್ ಟು ಎರಡು ಆಯ್ತು. ಹಂಗಾರೆ ಎರಡು ಈಕ್ವಲ್ ಅಲ್ಲ, ಎರಡು ಡಸ್ not equal. ಹಂಗಾರ ಸಮೀಕರಣ ಅಲ್ಲ ಅಂತ ಬರೆಯಬೇಕು. ಸರಿ, ನೆಕ್ಸ್ಟ್ ಎಂ ಜೀರೋ ತುಂಬ್ತೀನಿ ನಾವು. ಎಂ ಬೆಲೆ ಜೀರೋ ತುಂಬಿ ಡಿವೈಡೆಡ್ ಬೈ ಮೂರು ಹೊಡೆದು ಈಕ್ವಲ್ ಟು ಎರಡು. ಇದು ಜೀರೋ ಬೈ ತ್ರೀ ಅಂತಂದ್ರೆ ಸಮೀಕರಣ ಆಯ್ತಾ? ಅಲ್ಲ, ಆಗಲ್ಲ. ಅಂದ್ರ zero by three equal to nothing but zero, infinity ಆಗತ್ತೆ. So infinity does not equal to two. So ಆದ್ರಿಂದ ಸಮೀಕರಣ ಅಲ್ಲ. ಅದೇ ರೀತಿ ಈಗ ಎಂ ಬೆಲೆ ಈ ಕೆಳಗಿನ ಹನ್ನೊಂದನೇ ಇಕ್ವೇಶನ್ ಒಳಗ ಎಂ ಬೆಲೆ ಏನ್ ಮಾಡ್ತೀನಿ, ಆರು ತುಂಬ್ತೀನಿ. ಆರು ಡಿವೈಡೆಡ್ ಬೈ ಮೂರು ಈಕ್ವಲ್ ಟು ಎರಡು ಅಂತ ತುಂಬಿದೆ. ಸೊ ಇವಾಗ ನೋಡ್ರಿ, ಕಡ್ತಾ ಬಿಡಿರಿ, ಎರಡು ಒಂದೇ ಎರಡು ಮೂರು, ಮೂರು ಒಂದೇ ಮೂರು ಎರಡ್ಲೆ. ಸೊ ಹಂಗಾರ ಟೂ ಈಕ್ವಲ್ ಟು ಟೂ ಆಯ್ತು. ಹಂಗಾರೆ ಇಕ್ವೇಶನ್ ಏನಾಯ್ತು? ಸಮ ಆಯ್ತು. ಅಂದಾಗ ಇದು ಸಮೀಕರಣ ಹೌದು ಅಂತ ಹೇಳ್ಬೇಕು. ಓಕೆನಾ? ಈಗ ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಇದನ್ನ ಇಷ್ಟು ತಿಳ್ಕೊಂಡ್ರಿ ಅಂದ್ರೆ ಆ ಹೊತ್ತ ಬೆಲೆಯನ್ನ ಹಾಕಿದಾಗ, ಆ ಸಮೀಕರಣ ಹಾಕಿದಾಗ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಸಮ ಬರಬೇಕು. ಅಂದಾಗ ಅದು ಸಮೀಕರಣ. ಸಮ ಬರ್ಲಿಲ್ಲ ಅಂದ್ರೆ ಅದು ಸಮೀಕರಣ ಅಲ್ಲ ಅಂತ ಹೇಳ್ಬೇಕು. ಓಕೆ, ಸರಿ, ನಾವೀಗ ಹೇಳಿಕೆಗಳನ್ನ ಸಮೀಕರಣಗಳಾಗಿ ಬರೆಯೋದನ್ನ ತಿಳ್ಕೊಳ್ಳೋಣ. ಓಕೆನಾ? ನೋಡ್ರಿ, ಒಂದು ಹೇಳಿಕೆ, ಅದನ್ನ ಸಮೀಕರಣ. ನಿಮ್ ಕೂಡ ನಾನು ಮನಸ್ಸಿನಲ್ಲಿರೋ ಸಂಖ್ಯೆನೇ ಇಟ್ಕೊಳ್ರಿ ಅಂತ ಹೇಳಿದ್ನಲ್ಲ, ಆ ತರ ಒಂದ್ ಸಂಖ್ಯೆ ಇಟ್ಕೊಳ್ಳೋ. ಓಕೆ, ಈಗ ಒಂದು ಉದಾಹರಣೆ ನೋಡಿ. ಎಕ್ಸ್ ಮತ್ತು ನಾಲ್ಕರ ಮೊತ್ತ. ಸಿಂಪಲ್. ಮೊತ್ತ ಅಂದ್ರೆ ಏನು? ಕೂಡ್ಸೋದು. ಮೊತ್ತ ಅಂದ್ಕೊಳ್ಳಿ ನೀವೇನ್ ಬೇರೆ ತಿಳ್ಕೊಬೇಡ್ರಿ, ಕೂಡ್ಸೋದು ಅಂತ ಅರ್ಥ. ಮೊತ್ತ ಏನಾಗ್ತತೆ? ಅವ್ನ ಎರಡು ಕೂಡಿಸಿ ಒಂಬತ್ತು ಬರ್ತೈತ್ರಿ, ಈಕ್ವಲ್ ಟು ಒಂಬತ್ತು. ಸರಿ, ಅಷ್ಟೇ ನೋಡ್ರಿ. ಅಂದ್ರೆ ಎಕ್ಸ್ ಮತ್ತೆ ನಾಲ್ಕು ಕೂಡಿಸಿದ್ರೆ ಈಕ್ವಲ್ ಟು ಒಂಬತ್ತು ಬರುತ್ತೆ. ಓಕೆನಾ? ಓಕೆ, ಅದನ್ನೇ ನಾನು ಏನು ಇಕ್ವೇಶನ್ ಇಲ್ಲಿ ಹೆಂಗ್ ಬರೀತೀನಿ, x plus four equal to nine. So ಇನ್ನೊಂದು ಉದಾಹರಣೆ ತಿಳ್ಕೊಳ್ಳೋಣ. ವಾಯ್ನಿಂದ ಎರಡನ್ನು ಕಳೀರಿ. ನೋಡ್ರಿ, ವಾಯ್ದೊಳಗ ಇದು ವಾಯ್, ಇದ್ರಾಗ ಎರಡು ಕಳೀರಿ, ಅವಾಗ ಏನ್ ಬರ್ತದ? ಎಂಟು ಬರ್ತದ ಅಂತ ಹೇಳ್ತಾನ. ಈಕ್ವಲ್ ಟು ಏಟ್. ಹೌದಾ? ಅಂದ್ರೆ y minus two equal to eight ಒಂದು ಇಕ್ವೇಶನ್ ಬರ್ದಿವಿ. ಸೊ ನೆಕ್ಸ್ಟ್ ಎ ಯ ಹತ್ತರಷ್ಟು ಎಪ್ಪತ್ತಾಗ್ತೈತಿ ಅಂತ ಹೇಳ್ತಾನೆ. ಎ ದ ಹತ್ತರಷ್ಟು ಅಂದ್ರೆ ಏನು? ಹತ್ತು ಪಟ್ಟು. ಅಂದ್ರೆ ಏನ್ ಹತ್ತು ಸಲ ಕುಡಿಸಿದ್ರೆ ಏನ್ ಬರ್ತತಲ್ಲ ಅದನ್ನ ಇಂಟು ಹತ್ತು ಅಂದ್ಬಿಡ್ತೀನಿ. ರಷ್ಟು ಅಂದಾಗ ಇಂಟು ಬಂತಂತಾನ ಅಲ್ಲೇ, ರ ಅಂದಾಗನು ಹತ್ತು ಬ ಅದು ಗುಣಾಕಾರ ಚಿಹ್ನೆ ಬಂತಂತ, ದ ಅಂದ್ರೂ ಗುಣಾಕಾರ ಚಿಹ್ನೆ ಬಂತು ಅಂತಂದ. ಇಷ್ಟು ನೆನಪು ಇಟ್ಕೊಂಡ್ಬಿಡ್ರಿ. ಹತ್ತರಷ್ಟು, ರಷ್ಟು ಅಂದ್ರೆ ಹತ್ತು ಎ ಅಂತ ಆಯ್ತು, ಹತ್ತರಷ್ಟು ಅಂದ್ರೆ. ಓಕೆ, ಕೂಡಿಸುವುದರ ಸುಲಭ ರೂಪವೇ ಗುಣಾಕಾರ ಅಲ್ವಾ? ಸೊ ಹಂಗಾರ ಎಪ್ಪತ್ತು. ಸೊ ಈ ಕ್ವೆಶನ್ ಬಂದೇ ಬರುತ್ತೆ. ಅಂದ್ರ ಹತ್ತು ಎ ಈಕ್ವಲ್ ಟು ಎಪ್ಪತ್ತು. ಇನ್ನೊಂದು ಉದಾಹರಣೆ, ಬಿ ಅನ್ನು ಐದರಿಂದ ಭಾಗಿಸಿದಾಗ ನೋಡ್ರಿ, ಬಿ ನ ಐದರಿಂದ ಭಾಗಿಸ್ಬೇಕು ಅಂದ್ರೆ ಅಂದ್ರೆ ಬಿ ಡಿವೈಡೆಡ್ ಬೈ ಫೈವ್, ಐದರಿಂದ ಭಾಗಿಸ್ಬಿಡ್ತೇನೆ. ಅವಾಗ ಏನ್ ದೊರಿತ ದೊರೀತದೆ? ಆರು ದೊರೀತಿದೆ ಅಂತ ಹೇಳಿ ಈಕ್ವಲ್ ಟು ಆರು. Okay, so simple, quite simple ಅಲ್ವಾ? ಈಗ ಇನ್ನೊಂದು ಉದಾಹರಣೆ ನೋಡ್ರಪ್ಪ. ಇಲ್ಲಿ ಟಿ ಯ ನಾಲ್ಕನೆಯ ಮೂರರಷ್ಟು, ನಾಲ್ಕನೆಯ ಮೂರು ಅಂದ್ರೆ ಮೂರು ನಾಲ್ಕಾಂಶ. ನಮ್ ಕಡೆ ಉತ್ತರ ಕರ್ನಾಟಕದಾಗ ಹೇಳ್ತೀವಲ್ಲ ಮೂರು ನಾಲ್ಕಾಂಶ. ಸೊ ಕಣ್ ಮುಚ್ಚಿ ಬರ್ದ್ ಬಿಡ್ರಿ ಮೂರ್ ನಾಲ್ಕಾಂಶ ಅಂತ ಹೇಳಿ, ಮೂರ್ ನಾಲ್ಕಾಂಶ ಅಂತ ಬರ್ದ್ರಿ. ಟಿ ಯ ಅಂದ್ರೆ ಟಿ ಯ ಮೂರ್ ನಾಲ್ಕಾಂಶ ಅಂದ್ರೆ T into T equal to ಹದಿನೈದು. ಸಿಂಪಲ್. ಏನಿದೆ ಇದ್ರಾಗ?
ಸೊ ನೋಡ್ರಿ, ಹಂಗಾರ three by four T equal to fifteen. ಗೊತ್ತಾಯ್ತಾ ಹೆಂಗೆ ನೀವು ಹೇಳಿಕೆಗಳನ್ನ ಸಂಖ್ಯೆಗಳ ಇದು ಸಮೀಕರಣವಾಗಿ ಬರೆಯೋದು ಗೊತ್ತಾಯ್ತು. ಈಗ ಇನ್ನೊಂದು ಉದಾಹರಣೆ ತಗೋತೀನಿ ಇಲ್ಲಿ. ಅಂದ್ರೆ ಎಂ ನ ಏಳರಷ್ಟಕ್ಕೆ ಏಳನ್ನು ಕೂಡಿದಾಗ, ಹಾ ಒಂಚೂರು ಏನಿಲ್ಲ ಅಂದ್ರೆ ಎಂ ನ ಏಳರಷ್ಟಕ್ಕೆ ಎಂ ನ ಏಳರಷ್ಟು ಅಂದ್ರೆ ಏಳು ಎಂ ಆಯ್ತು, ಸರಿನಾ? ಆ ಏಳರಷ್ಟಕ್ಕೆ ಏಳರಷ್ಟಕ್ಕೆ ಏಳನ್ನು ಕೂಡಿದಾಗ ಮತ್ತೆ ಅದಕ್ಕೆ ಏಳು ಕೂಡಿಸ್ಬೇಕಂತ ಅಷ್ಟು ಮಾಡಿದ್ದಕ್ಕೆ ಕೂಡಿದಾಗ ಮೊತ್ತ ಏನ್ ಬರ್ತೀವಿ, ಎರಡು ಕೂಡಿಸ್ದಾಗ ಎಪ್ಪತ್ತು ಬರ್ತೈತೆ ಅಂತ ನೋಡ್ರಿ. ಬಾರಿ ಈಸಿ ಅಲ್ರಿ? ಅದನ್ನೇ ಇಲ್ಲಿ ಬರ್ದಿದ್ದೀನಿ ನಾನು, ಆಲ್ರೆಡಿ ಬಂದ್ಬಿಡ್ತದು. ಸರಿ, ಇನ್ನೊಂದು ಎಕ್ಸ್ ನ ನಾಲ್ಕನೇ ಒಂದರಷ್ಟರಿಂದ, ನಾಲ್ಕನೇ ಒಂದು ಒಂದಂದ್ರೆ ಒನ್ ಬೈ ಫೋರ್ ಅಲ್ವಾ, ಎಕ್ಸ್ ಎಕ್ಸ್ ಅದು ರಷ್ಟರಿಂದ ಅಂತಂದಾಗ ಸರಿ. ಹಂಗಾರ ಎಕ್ಸ್ ನಾಲ್ಕನೇ ಒಂದರಷ್ಟು ಅಂದ್ರೆ ಒನ್ ಬೈ ಫೋರ್, ಅದ್ರೊಳಗ ಒನ್ ಬೈ ಫೋರ್ ಎಕ್ಸ್ ಒಳಗ ನಾಲ್ಕನ್ನು ತೆಗೆದಾಗ ನಾಲ್ಕು ದೊರಿತೈತಿ ಅಂತ ಹೇಳ್ತಾನೆ. ನಾಲ್ಕನ್ನು ತೆಗೆದಾಗ ಅಂದ್ರೆ ಕಳಿಬೇಕು, ನಾಲ್ಕನ್ನು ನಾಲ್ಕು ದೊರೀತದ. ಗೊತ್ತಾಯ್ತಾ? ಸರಿ, ನನಗಿಲ್ಲಿ ಆಮೇಲೆ ಮಾಡ್ತೀನಿ. ಇನ್ನೊಂದು ಎಂಟನೇದು, ವಾಯ್ನ ಆರರಷ್ಟರಿಂದ ಆರನ್ನು ತೆಗೆದಾಗ ಅರವತ್ತು ದೊರೀತು. ವಾಯ್ನ ಆರು ಅಂದ್ರೆ ಆರು ವಾಯ್, ಹೌದಾ? ಆರು ವಾಯ್, ಅದ್ರಾಗ ಏನ್ ಮಾಡ್ಬೇಕು, ಆರು ತೆಗಿಬೇಕು, ಈಕ್ವಲ್ ಟು ಅರವತ್ತು ಬರ್ತೈತೆ ಅಂತ ಹೇಳ್ತಾನ ನಾವು. ಸರಿ ಅಷ್ಟೇ. ಇನ್ನ ಜಡ್ನ ಮೂರನೇ ಒಂದರಷ್ಟಕ್ಕೆ, ಜಡ್ನ ಮೂರನೇ ಒಂದರಷ್ಟಕ್ಕೆ ನೋಡ್ರಿ, ಜಡ್ನ ಮೂರನೇ ಒಂದಕ್ಕಂದ್ರೆ ಜಡ್ ಅಂದ್ರೆ ಒನ್ ಬೈ ತ್ರೀ ಜಡ್ ರಷ್ಟಕ್ಕೆ ಮೂರನ್ನು ಕೂಡಿದಾಗ ಪ್ಲಸ್ ಮೂರು ಈಕ್ವಲ್ ಟು ಏನ್ ಬರ್ತದ, ಮೂವತ್ತು ಬರ್ತದ ಅಂತ ಹೇಳ್ತಾನ ನಾವು. ಓಕೆ, ಅಂದ್ರ ಒನ್ ಬೈ ತ್ರೀ ಝಡ್ ಅಥವಾ ಜಡ್ ಬೈ ತ್ರೀ ಅನ್ಬೋದಾ? ಹೌದು ಅನ್ಬೋದು. ಅಂದ್ರೆ ಹಿಂಗ್ ಬರೆದ್ರು ಸರಿ ಏನ್ರಿ ಸರ್ ಅಂತ ಕೇಳ್ಬೋದು ನೀವು. ಜಡ್ ಬೈ ತ್ರೀ ಸರಿ ಅದು, ಗೊತ್ತಾಯ್ತಾ? ಸರಿ, ಹಾಗಾದ್ರೆ ನಾವು ನೆಕ್ಸ್ಟ್ ಸಮೀಕರಣಗಳನ್ನು ಹೇಳಿಕೆ ರೂಪದಲ್ಲಿ ಬರೆಯೋದು ಬಹಳ ಸಿಂಪಲ್. ನಾನೇನು ಇದನ್ನ ಬಹಳ ಬರೆಯಕ್ ಹೋಗಲ್ಲ, ನೋಡ್ತೀನಿ. ಈಗ ಸಮೀಕರಣ P plus four equal to fifteen ಇದೆ. ಪಿಗೆ ಏನು ಆ ಸಮೀಕರಣ ನೋಡಿ, ಪಿಗೆ ಎಷ್ಟು ನಾಲ್ಕು ಕುಡೇನ್ರಿ, ನಾಲ್ಕು ಕುಡ್ಸೇನ್ರಿ, ಅದ್ರ ಕುಡ್ಸಿರಿ ಮೊತ್ತ ಏನ್ ಬಂತ್ರಿ, ಹದಿನೈದು ಬಂತ್ರಿ, ಹೌದಲ್ರಿ? ಹದಿನೈದು. ಓಕೆ, ನೆಕ್ಸ್ಟ್ ಒಂದು ಇಕ್ವೇಶನ್. ಈಗ ನೋಡ್ರಿ, M minus Y equal to three. Sir M ದ್ರೊಳಗೆ ಏಳು ಕಳೆದ್ರೆ ಮೂರು ಬರ್ತೈತ್ರಿ, ಇಷ್ಟೇ. ಇದನ್ನ ವಾಕ್ಯ ಬರ್ದ್ ಬಿಟ್ರೆ ಮುಗಿದೋತ.
ಓಕೆ, ಎಂ ಮತ್ತು ಏಳರ ವ್ಯತ್ಯಾಸ ಒಂದ್ ಸ್ವಲ್ಪ ಸಾಫ್ಟ್ ಲ್ಯಾಂಗ್ವೇಜ್ ಆಗಿ ಬರಬೇಕಂದ್ರೆ ಎಂ ಮತ್ತು ಏಳರ ವ್ಯತ್ಯಾಸವು ಆ ಮೂರು ಆಗಿದೆ ಅಂತ ಬರಿತೀವಿ. ಆಡು ಭಾಷೆ ಒಳಗೆ ಟಕ ಟಕ ಅಂತ ಹೇಳ್ಬಿಡ್ತೀವಿ. ಓಕೆ, ಈಗ ನೋಡ್ರಿ ಇನ್ನೊಂದು. ಹಾ, ಇಲ್ಲಿ ನೋಡ್ರಿ ಬಹಳ ಟೂ ಎಂ ಅದ ಅಂದ್ರೆ ಎಂ the ಎರಡರಷ್ಟು ಅಂತ ಹೇಳಿದ್ದೆ ನಾನು ಅಲ್ಲಿ ಆಗಲಿ ವರ್ಕ್ ಮಾಡಿದ್ವಲ್ಲ, ಎಂ the ಎರಡರಷ್ಟು ಅಥವಾ ಎಂ ನ ಎರಡು ಪಟ್ಟು, ಎಂ the ಎರಡು ಪಟ್ಟು ಈಕ್ವಲ್ ಟು ಏಳು ಆಗ್ತದ್ರಿ. ಸೊ ಹಂಗಾರೆ ಎಂ the ಏಳು ಪಟ್ಟು ಅಥವಾ ಎಂ the ಎರಡರಷ್ಟು ಏಳು ಆಗುವುದು. ಓಕೆ, ನೆಕ್ಸ್ಟ್ ಇನ್ನೊಂದು question, M by five equal to three. ಹೌದಾ? ಅಂದ್ರೆ ಆಗಲೇ ಹೇಳಿದೆ ಎಂ ಅನ್ನ ಐದರಿಂದ ಭಾಗಿಸಿದ್ರೆ ಮೂರು ಬರ್ತೈತ್ರಿ, ಸರಿನಾ? ಹಿಂಗೂ ಬರಿಬೋದು, ಅದೇನ್ ತಪ್ಪಿಲ್ಲ. ಅಥವಾ ಅದನ್ನ ಗ್ರಾಂಥಿಕ ಭಾಷೆ ಒಳಗ ಏನ್ ಹೇಳ್ತೀವಿ, ಹ್ಮ್ ಐದನೇ ಒಂದರಷ್ಟು ಎಂ the ಐದನೇ ಒಂದರಷ್ಟು ಮೂರ್ ಆಗ್ತದ ಅಂತ ಹೇಳ್ತೀವಿ. ಎಂ ನ ಐದನೇ ಒಂದರಷ್ಟು ಮೂರ್ ಆಗ್ತದ. ಓಕೆ, ನೆಕ್ಸ್ಟ್ ಎಂ the ಒಂದನೇ ಐದನೇ ಒಂದರಷ್ಟು ಮೂರು ಆಗ್ತದ. ಓಕೆ, ಇನ್ನ ತ್ರೀ ಎಂ ಬೈ ಫೈವ್ ನೋಡ್ರಿ, ಇಲ್ಲಿ ನೋಡ್ರಿ ತ್ರೀ ಎಂ ಐದನೇ ಅಂದ್ರ ಎಂ the ಐದನೇ ಮೂರರಷ್ಟು ಆರ್ ಆಗ್ತದ ನೋಡ್ರಿ. ಐದನೆಯ ಐದನೇ ಮೂರು ಅಂದ್ರೆ three by five the M three by five the M R ಆಗ್ತದ ಅಂತ ಹೇಳಿ. ಓಕೆ, ಬರ್ಕೊಳ್ಳಿ. ಇನ್ನು ನೆಕ್ಸ್ಟ್ ಒಂದು question, three P plus four equal to twenty five ಅಂದ್ರೆ ಮೂರು ಪಿ ಅಧಿಕ್ ನಾಲ್ಕು ಸಮ ಇಪ್ಪತ್ತೈದು ಅಚ್ಚುಗನ್ನಡದಲ್ಲಿ. ಓಕೆ, ತ್ರೀ ಪಿಗೆ ಏನ್ ಹೇಳ್ತೀನಿ, ತ್ರೀ ಪಿಗೆ ನಾಲ್ಕನ್ನು ಕೂಡಿದಾಗ ಇಪ್ಪತ್ತೈದು ಅಂತ ಹೇಳ್ಬೋದು. ಅಥವಾ ಪಿ ಯ ಮೂರರಷ್ಟಕ್ಕೆ, ಪಿ ಯ ಮೂರರಷ್ಟಕ್ಕೆ ಅಂದ್ರೆ ಮೂರು ಪಟ್ಟು, ಪಿ ಮೂರು ಪಟ್ಟು ಐತೆ ಅದು, ರಷ್ಟಕ್ಕೆ ನಾಲ್ಕನ್ನು ಕೂಡಿದಾಗ ಇಪ್ಪತ್ತೈದು ದೊರೆಯುವುದು. ಬರ್ಲಿಕ್ಕೆ ಬರ್ತದ? ಓಕೆ ನೋಡಿ, ಪಿ ಯ ಮೂರರಷ್ಟಕ್ಕೆ ನಾಲ್ಕನ್ನು ಕೂಡಿದಾಗ ಇಪ್ಪತ್ತೈದು ದೊರೆಯುವುದು. ಓಕೆ, ನೆಕ್ಸ್ಟ್ ಇನ್ನೊಂದು ಕ್ವಶನ್, ಪಿ ಅಂದ್ರೆ four P minus two equal to eighteen. ಈಗ ಅಷ್ಟ ಪಿ ಯ ನಾಲ್ಕರಷ್ಟಕ್ಕೆ ಎರಡನ್ನು ಕಳೆದಾಗ ನೋಡ್ರಿ, ಮೈನಸ್ ಚಿಹ್ನೆ ಇದೆ ಇಲ್ಲಿ, ಪ್ಲಸ್ ಚಿಹ್ನೆ ಮೈನಸ್ ಚಿಹ್ನೆ ನೆನ್ಪಿಟ್ಕೋಬೇಕು. ಎರಡನ್ನು ಕಳೆದಾಗ ಹದಿನೆಂಟು ದೊರೆಯುವುದು. ಸಿಂಪಲ್. ಓಕೆ, ಇನ್ನೊಂದು ಕ್ವಶನ್ ಕೊಡ್ತೀನಿ. P by two plus two equal to eight ಅಂದ್ರೆ ನೋಡ್ರಿ, ಪ್ಲಸ್ ಕೂಡಿದಾಗ ಅಂತ ಬರ್ತದೆ. ಅಂದ್ರ ಎರಡನೆಯ ಒಂದರಷ್ಟು ಅಂದ್ರೆ ಪಿ ಯ ಪಿ ಯ ಎರಡನೆಯ ಒಂದರಷ್ಟು ರಷ್ಟಕ್ಕೆ ಎರಡನ್ನು ಕೂಡಿದಾಗ ಎಂಟು ದೊರೆಯುವುದು. ಹೌದಾ? ಇನ್ನು ಇನ್ನೊಂದು ಇಕ್ವೇಶನ್ ಇಲ್ಲ, ಮುಗಿದು ಇಷ್ಟಿಗೆ. ಸೊ ನಾನು ಮುಂದಿನ ಕ್ಲಾಸಲ್ಲಿ ಮತ್ತೆ ಮುಂದಿನ ಪಾ ಇದನ್ನ ನೋಡೋಣ. ಇಲ್ಲಿಗೆ ಇದನ್ನ ತಿಳ್ಕೊಂಡು ಇದನ್ನ ಅಭ್ಯಾಸ ಬಿಡಿಸಿ, ಸೊ ಇದಕ್ಕೆ ಸಂಬಂಧಪಟ್ಟಂತ ಅಭ್ಯಾಸ ಬಿಡಿಸ್ರಿ. ಅಭ್ಯಾಸ ಬಿಡಿಸಿ ನನಗೆ ವಾಟ್ಸಪ್ ಮುಖಾಂತರ ಸಂದೇಶ ಮಾಡ್ರಿ. ಆಮೇಲೆ ನೀವು ಡೈರೆಕ್ಟ್ ಆಗಿ ಯೂಟ್ಯೂಬ್ ನಲ್ಲಿ K. S. Patil ಅಂತ ಟೈಪ್ ಮಾಡಿದ್ರೆ ನನ್ನ ಎಲ್ಲಾ ವಿಡಿಯೋಗಳು ಅಲ್ಲೇ ಬರ್ತವೆ, ಅಲ್ಲೇ ನೀವು ವೀಕ್ಷಣೆ ಮಾಡಬಹುದು. ಓಕೆ, ಧನ್ಯವಾದಗಳು ಎಲ್ಲರಿಗೂ.